ಕಾಲ್ ಮಾಡಿದಂಥವ್ರು ಏನ್ ಮಾತಾಡಿದ್ರು? ಕನ್ನಡದಲ್ಲಿ ಮಾತಾಡಿದ್ರ, ಬೇರೆ ಲ್ಯಾಂಗ್ವೇಜ್ ಅಲ್ಲಿ ಮಾತಾಡಿದ್ರ, ಹೇಗೆ ಏನು?
ಹಿಂದಿ ಹಿಂದಿ ಹಿಂದಿಯಲ್ಲಿ ಮಾತಾಡ ಹಿಂದಿ ಹಿಂದಿಯಲ್ಲಿ ಮಾತಾಡಿದ್ರು, ಹಿಂದಿಯಲ್ಲಿ ಮಾತಾಡ್ತಾ ಇದ್ರು. ಬಟ್ ನನಗೆ ಅದು ಇನ್ನೊಂದು ಡೌಟ್ ಯಾಕೆ ಬಂದಿಲ್ಲ ಅಂದ್ರೆ, ನನ್ನ ಫರ್ನಿಚರು ಆಚೆಯಿಂದ ಬರ್ತಿತ್ತು. ನಾನು ದುಬೈ ಹೋಗಿಂದ ಮುಂಚೆ ಫರ್ನಿಚರ್ ಅವ್ರು Phone ಮಾಡಿ ಅಕ್ಕ ಫರ್ನಿಚರ್ ರೆಡಿ ಅವರೇ, ಅದು ಹಿಂದಿಯಲ್ಲಿ ನಾ ಮಾತಾಡಿದ್ರು. ಸೊ ನಾನು ಅವರೇ ಅನ್ಕೊಂಡಿದ್ದಾರೆ, ಅವರು ಬೇರೆ ಯಾವುದೋ ನಂಬರಿಂದ ಮಾಡ್ತಾರೆ, ನಾನು ಸರಿ ಅವರೇ ಮಾಡಿದ್ದಾರೆ ಅಂತ ಅನ್ಕೊಂಡಿದ್ದೆ ನಾನು. ಅದಕ್ಕೆ
ಎಸ್, ಈಗ ಎಷ್ಟೊತ್ತಿಗೆ ನಿಮಗೆ ಎಕ್ಸಾಕ್ಟ್ ಆಗಿ ಗೊತ್ತಾಯ್ತು ಮತ್ತೆ ಎಷ್ಟು ಅಮೌಂಟ್ ಕಳಿಸಿದ್ದಾರೆ ಅನ್ನೋಂಥದ್ದು ಮೇಡಮ್? ಈಗ ಆಯುಷ್ ಅಮೌಂಟ್ ಕಳಿಸಿದ್ದಾರೆ ಅನ್ನೋಂಥದ್ದು, ಅವ್ರನ್ನ ಬಿಟ್ಟು ಮತ್ತೆ ಯಾರೆಲ್ಲ ಕಳಿಸಿದ್ದಾರೆ, ಏನಾದ್ರು ಡೀಟೇಲ್ಸ್ ಸಿಗ್ತಾ ಹೇಗೆ ಅಂತ?
ಆಯುಷ್ ಅಮೌಂಟ್ ಕಳ್ಸಿದ್ದಾರೆ ಕಳ್ಸಿದ್ದಾರೆ ಯಾ ಯಾ ಕಳ್ಸಿದ್ದಾರೆ, ನಮ್ಮಿಬ್ರು ಫ್ರೆಂಡ್ಸ್ ಕಳ್ಸಿದ್ದಾರೆ, Gayatri and Chetana and Ayush. Almost one lakh sixty five thousand ಕಳ್ಸಿದ್ದಾರೆ. ಅದು ನಾನು ಇವಾಗ ಬ್ಯಾಂಕ್ ಟ್ರಾನ್ಸಾಕ್ಷನ್ಸ್ ಎಲ್ಲ ಫ್ರೀಸ್ ಮಾಡೋಕ್ಕೆ ಟ್ರೈ ಮಾಡ್ತಾ ಇದ್ದೀನಿ. ಆ್ಯಂಡ್ ಅದು ಅದ ನಂತರ ನನ್ನ Phone ಇವಾಗ ಸಿಕ್ಕಿದೆ. ನನ್ನ ಬಾಂಬೆ ಸೈಬರ್ ಪೊಲೀಸ್ ಅವ್ರ ಹತ್ರ ಹೆಡ್ ಹತ್ರ ಮಾತಾಡಿದೆ. ಸದಾಶಿವ್ ನಗರ್ ಪೊಲೀಸ್ ಸ್ಟೇಷನ್ ಅವ್ರು ತುಂಬ ಹೆಲ್ಪ್ ಮಾಡ್ತಿದ್ದಾರೆ. ತಕ್ಷಣ ಬಾಂಬೆಯಲ್ಲಿ ಮಾತಾಡಿ ಎಲ್ಲ ಬ್ಲಾಕ್ ಮಾಡಿಸ್ತಾ ಇದ್ದೀನಿ. ನಾನು ವಾಟ್ ನಾನು Phone ಮಾಡಕ್ಕೆ ನನಗೆ Phone ಮಾಡೋಕ್ಕೆ ಆಗ್ತಾ ಇರ್ಲಿಲ್ಲ ಅವ್ರಿಗೆ. ಅದು ಇನ್ನೊಂದು ಭಯ ಆಗೋಯ್ತು ಎಲ್ರಿಗೆ. ಸಾಧಾರಣ Phone ಮಾಡಿ ಕೇಳೋರು. ಸೊ ನನ್ನ Phone, ಉಪಿ Phone ಎಲ್ಲ ಬ್ಲಾಕ್ ಮಾಡಿಬಿಟ್ಟಿದ್ದಾರೆ ಅವರು. ಪ್ರತಿ ನನ್ನ ಫೋನ್ಗೆ Phone ಬರಬಾರ್ದು ಅಂತ. ಸೊ ಅವ್ರೇನೋ ಅರ್ಜೆಂಟಲ್ಲಿ ಇದ್ದಾರೆ ಅಂತ. ಬಟ್ ಯೂಶಲಿ ಆ ಥರ ಯಾರೂ ಕಲಿಸ್ಬಾರ್ದು ಅಂತ ನಾನು ಹೇಳ್ತೀನಿ. ನಾವು ಆ ಥರ ಇದ್ರೆ ಅವ್ರು ಬಂದು ಕ್ಯಾಶ್ ಕೊಡ್ಬೋದು, ನಮ್ಗೇನೋ ಒಂದು ವ್ಯವಸ್ಥೆ ಇರುತ್ತೆ. ಅದೇನೋ ಗೊತ್ತಿಲ್ಲ ನಮ್ಮದು.
ಎಸ್, ಈಗ Upendra ಅವರು Phone ಇಂದನೂ ಕೂಡ Hack ಆಗಿದೆ, ಅವ್ರಿಗೆ ಯಾರೆಲ್ಲ ಕಳಿಸಿದ್ದಾರೆ, ಅವ್ರಿಗೆ ಅಮೌಂಟ್ ಅನ್ನೋಂಥದ್ದು ಅದು ಹೇಗೆ ಗೊತ್ತಾಯ್ತು ಅಂತ?
ಅವ್ರಿಗೆ ಆ ಥರ ಅವ್ರದ್ದು ಆ ಥರ ಮಾಡಲಿಲ್ಲ, ನನ್ನ ವಾಟ್ಸಪ್ಪಿಂದ ಕಳ್ಸಿದ್ದಾರೆ. ಅವ್ರಿಗೆ Phone ಬ್ಲಾಕ್ ಮಾಡಿಬಿಟ್ಟಿದ್ದಾರೆ. ಅವ್ರಿಗೆ Phone ಬರ್ಕೂಡ್ದು ಅಂತ ಥರ ಮಾಡಿದ್ದಾರೆ. ಲೈಕ್ ಯಾರೋ Phone ಮಾಡಿದ್ರೆ ಅವ್ರ Phone ಸಿಗ್ತಾ ಇಲ್ಲ, ಆ ಥರ ಮಾಡಿದ್ದಾರೆ.
ಈಗ ಹೊರಗಡೆ ಸುಮಾರು ಕಡೆ ನಾವು ನಂಬರ್ಸ್ ಕೊಟ್ಟಿರ್ತಾರೆ ಅಲ್ವಾ ಮೇಡಮ್, ಆನ್ಲೈನ್ ಪೇಮೆಂಟ್ ಮಾಡುವಾಗ. ಸೊ ಆ ರೀತಿ ಇಂದ ಆಗಿರುವಂತದ್ದು ಅನ್ಸುತ್ತಾ? ಎಕ್ಸಾಕ್ಟ್ ಆಗಿ ಹೇಗಾಗಿರ್ಬೋದು ಅಂತ?
ಸಿ ಅದೇ ಇನ್ನೊಂದು ವಿಷಯ, ನನ್ನ ನಂಬರ್ ತುಂಬ ಜನ ಹತ್ರ ಇದೆ. Because ನನ್ನ ಸಿನಿಮಾದವರು, ನನ್ನ ಫ್ರೆಂಡ್ಸು, ನಮ್ಮ ಪ್ರೊಡಕ್ಷನ್ ಅವರು, ನಮ್ಮ ಫಾರ್ಮ್ ಹೌಸಲ್ಲಿ ಯಾರು ಅದಕ್ಕೆ ನಿಮ್ಗೇನೋ ಕಳ್ಸಿದ್ದಾರೆ ನೋಡಿ. ಸೊ ಯೂಶ್ವಲಿ ನಾನು ಎಲ್ರದ್ದು ಕಾಲ್ ಪಿಕ್ ಮಾಡ್ತೀನಿ, because ಇದು ನನ್ನ ವರ್ಕ್ Phone. ಸೊ ಈ ಥರ ಆಗತ್ತೆ ಅಂತ ನಿಜವಾಗ್ಲೂ ನಂಗೆ ಗೊತ್ತಿಲ್ಲ. ನನಗೆ ಗೊತ್ತಿತ್ತು because ನನಗೆ ಮುಂಚೆ Upendra ಅವ್ರದ್ದು ಪಿ ಆರ್ ಅವ್ರು ಹೇಳಿದ್ರು, ಮೇಡಮ್ ಇನ್ಸ್ಟಾಗ್ರಾಮ್ ಫೇಸ್ಬುಕ್ಕಲ್ಲಿ ಯಾವುದೇ ಈ ಥರ ಲಿಂಕ್ ಕಳಿಸಿದೆ ದಯವಿಟ್ಟು ಒತ್ಬೇಡಿ, ಅದು ಅಕೌಂಟ್ Hack ಆಗುತ್ತೆ, ಫಿಶಿಂಗ್ ಲಿಂಕ್ ಅಂತ. ಬಟ್ ವಾಟ್ಸಪ್ಪಲ್ಲಿ ಯಾವಾಗ ಹಂಗೆ ಆಗಿಲ್ಲ. ಆ್ಯಂಡ್ ನಾವು ಯೂಶ್ವಲಿ ವಾಟ್ಸಪ್ ಯೂಸ್ ಮಾಡ್ತೀವಿ ಅಲ್ವಾ, ಸೊ ಅದು ಹಿಂಗಾಗತ್ತೆ ಅಂತ ಗೊತ್ತಾಗ್ಲಿಲ್ಲ ನನಗೆ. ಈ ಈ ಥರ ಬೇರೆಯವ್ರಿಗೆ ನಾನು ಕಾಲ್ ಫಾರ್ವರ್ಡ್ ಮಾಡ್ಬೋದು ಅಂತ ನನಗೆ ಅದು ಗೊತ್ತಿರಲಿಲ್ಲ. ಈ ಥರ ಒಂದು ಕೋಡ್ ಹಾಕಿದ್ರೆ ನನ್ನ Phone ಬೇರೆಯವ್ರಿಗೆ ಆಕ್ಸೆಸ್ ಸಿಗುತ್ತೆ ಅಂತ ನನಗೆ ಗೊತ್ತಿಲ್ಲ ಅದು.
ಫಸ್ಟ್ ಯಾರು ಹೇಳಿದ್ರು ನಿಮ್ಗೆ ಅಮೌಂಟ್ ಕೇಳ್ತಾ ಇದಾರೆ ಅನ್ನೋಂಥದ್ದು, ಫೈನಲಿ ಏನ್ ಹೇಳ್ತೀರಿ ಅಂತ?
ಆ ನನ್ನ ತಮ್ಮ Phone ಮಾಡಿದ್ದಾರೆ, ಕ್ಯಾಲ್ಕಟಾಯಿಂದ ನನ್ನ ತಮ್ಮ Phone ಮಾಡಿದ. ನನ್ನ ಫ್ರೆಂಡ್ಸ್ ಎಲ್ಲ ನನ್ನ Phone ಸಿಕ್ಲಿಲ್ಲ ಅಂತ ನನ್ನ ತಮ್ಮಗೆ ಮಾಡಿದ್ದಾರೆ. ನನ್ನ ತಮ್ಮ ನಂಗೆ Phone ಮಾಡಿ ಹೇಳ್ತಾ ಇದ್ದಾರೆ, ಯಾರೋ ನಿನ್ನ ಹೆಸರಲ್ಲಿ ಈ ಥರ ಕೇಳ್ತಾ ಇದ್ದಾರೆ ದುಡ್ಡು ಎಲ್ಲರ ಹತ್ರ. ಸೊ ಅವನು ಕ್ಯಾಲ್ಕಟಾಯಿಂದ ಮಾಡಿ ನನಗೆ ಹೇಳ್ದ, because ನಂದು ಉಪಿದು Phone ಸಿಗ್ತಾ ಇಲ್ಲ. <clears throat> ನಾವಿಬ್ರು ಬಿಟ್ಟರೆ ತುಂಬ ಜನಗೆ ನಮ್ಮ ಮನೆ ಕೆಲಸದವ್ರದ್ದು ಯಾವುದೂ ನಂಬರ್ ಇಲ್ಲ. ಸೊ ನಮ್ಮಿಬ್ರಿಗೆ ಟ್ರೈ ಮಾಡಿದ್ದಾರೆ, ಏನೋ ಆಗ್ಬಿಟ್ಟಿದೆ ಇವ್ರಿಗೆ ಅಂತ ಅಂದ್ಬಿಟ್ಟು ಇವರು ನನ್ನ ಫ್ರೆಂಡು ನನ್ನ ತಮ್ಮಗೆ Phone ಮಾಡಿ ಇಂದು ನನ್ನ ತಮ್ಮ ನನಗೆ ಮಾಡಿ ಹೇಳಾದ್ಮೇಲೆ ನಾವು ಇಮಿಡಿಯೇಟ್ ಆಗಿ ಬಂದ್ವಿ ನೋಡ್ಕೊಂಡು.
ದುಬೈ.
Because ತಕ್ಷಣ ನಾನು ವಾಟ್ಸ್ಆ್ಯಪ್ ಚೆಕ್ ಮಾಡಿದೆ, ನಾನು ವಾಟ್ಸ್ಆ್ಯಪ್ ಫ್ರೀಸ್ ಆಗೋಯ್ತು, ಒಂಥರ ಬ್ಲ್ಯಾಂಕ್ ಆಗ್ಬಿಟ್ಟಿತ್ತು ನಂದೇ ವಾಟ್ಸಪ್ಪು. ಸೊ ವಾಟ್ಸಪ್ಪು ಚೆಕ್ ಮಾಡಿರ್ಲಿಲ್ಲ ನಾನು ಅದ ನಂತರ. ಆಮೇಲೆ ನೋಡ್ತಾ ಇದೀನಿ, ಅದು ಫುಲ್ ಮೀನ್ಸ್ ಫ್ರೀಸ್ ಆಗ್ಬಿಟ್ಟಿದೆ.